ಭಾವೈಕ್ಯತೆ ಎಂಬುದು ನಮ್ಮ ದೇಶದಲ್ಲಿ ಶತಮಾನಗಳಿಂದಲೂ ನೆಲೆಯೂರಿದೆ. ಇದನ್ನು ಸಾಕ್ಷೀಕರಿಸುವಂತೆ ನಮ್ಮ ಜನರ ಜೀವನದಲ್ಲಿ, ಸಂಸ್ಕೃತಿಯಲ್ಲಿ ಮತ್ತು ಆಚರಣೆಯಲ್ಲಿ ಭಾವೈಕ್ಯತೆ ಎಂಬುದು ಬೆರೆತು ಹೋಗಿದೆ. ಇದಕ್ಕೆ ಕಾರಣ ನಮ್ಮ ಸಮಾಜದಲ್ಲಿ ಬದುಕಿ ಬದುಕನ್ನು ಹೇಳಿಕೊಟ್ಟು ಹೋದ ಸೂಫಿ ಸಂತರು ಹಾಗೂ ಶರಣರು. ಅವರು ಹಾಕಿಕೊಟ್ಟ ಹಾದಿಯನ್ನು ಇಂದಿಗೂ ಸಾಮಾನ್ಯ ಜನರು ಅನುಸರಿಸುತ್ತಿರುವುದರಿಂದ ಸಮಾಜದಲ್ಲಿ ಶಾಂತಿ ಸೌಹಾರ್ದತೆಯನ್ನು ಕಾಣಬಹುದಾಗಿದೆ. ಬಾದಾಮಿ ತಾಲೂಕಿನ ಬಾವನ್ ಬಂಡೆ ಕೋಟೆಯ ಮೇಲೆ ಇರುವ ಸೂಫಿ ಸಂತ ಹಜರತ್ ಸೈಯದ್ ಬಾದ್ಶಾ ಹಾಗೂ ಶರಣ ಶಿವಪ್ಪಜ್ಜಯ್ಯನವರ ಗದ್ದುಗೆಯು ಇಂತಹದೊಂದು ಭಾವೈಕ್ಯತೆಯ ತಾಣವಾಗಿದೆ.
ಮಾಂತೇಶ್ ಕಲಾಲ್ ಅಂತೇಳಿ. ಈ ಸೈಯದ್ ಬಾದ್ಶಾ ದರ್ಗಾದ್ದು ಉರ್ಸು ಅಥವಾ ಗಂಧ ಎರಡು, ಅದ್ರ ಪಕ್ಕಕ್ಕೆ ಶಿವಪ್ಪಜ್ಜನ ಮಠದ ಗುಡಿ ಐತಿ. ಇಲ್ಲಿ ಕಪ್ಪಾರ ಭಟ್ಟನ ಶಾಸನ, ಶಿಲಾಶಾಸನ ಇದು, ಆಂಜನೇಯದು. ನಮ್ಮ ಅಜ್ಜ ಮುತ್ತಜ್ಜ ಕಾಲದಿಂದನೂ ನಡ್ಕೊತ ಬಂದಂಥದ್ದು ಇದು ಅದಾವ್ರಿ ಇಲ್ಲಿ ಬದಾಮಿ ಒಳಗೆ. ಇಲ್ಲಿ ಹಿಂದೂ ಮುಸಲ್ಮಾನರು ಅನ್ನೋದು ಯಾವಾಗೂ ಇಲ್ಲ, ಹಿಂದಿನ ಕಾಲದಾಗೂ ಇಲ್ಲ, ಈಗೂ ಇಲ್ಲ, ಮುಂದಿನ ಕಾಲದಾಗೂ ಬರೋದಿಲ್ಲ. ರಾಜಕೀಯ ಮಂದಿ ಅದಕ್ಕೆ ಏನಾರ ಬಣ್ಣ ಬಡಿಬೋದು, ಆದ್ರೆ ಅದೇ ರಾಜಕೀಯ ಮಂದಿನ ಹಿಂದೂ ಮುಸಲ್ಮಾನರು ಎರಡು ಇಬ್ಬರು ಸೇರಿ ಒಗ್ಗಟ್ಟಾಗಿ ಈ ಉರ್ಸು ಗಂಧನ ನಡೆಸುವಂಥ ಆಚರಣೆ ಹಿಂದಿನ ಕಾಲದಿಂದನೂ ಐತ್ರಿ ಅದು. ಸ್ವತಂತ್ರ ಪೂರ್ವಲಿದ್ದ ಹಿಂದಿನ ಕಾಲದಿಂದನೂ ನಡ್ಕೊಂತ ಬಂದಿದ್ದು ಮುಂದೆನೂ ನಡೀತಾ ಇರ್ತೈತಿ. ಇಲ್ಲೇ ಬದಾಮಿ ವಲಯದಾಗ ಹಿಂದೂ ಮುಸಲ್ಮಾನರು ಅನ್ನೋದು ಎಲ್ಲರೂ ಒಗ್ಗಟ್ಟಾಗಿ ನಡುವಂಥ ಮೊಹರಂ ಆತು, ಈ ಉರ್ಸಾತು, ಎರಡೂ ಒಗ್ಗಟ್ಟಾಗಿ ನಡೀತಾವೆ. ಇಲ್ಲೇ ಯಾವುದೇ ರೀತಿಲಿದ್ದ ಭೇದ ಭಾವ ತಾರತಮ್ಯ ನಡೆಯುವುದಿಲ್ಲ. ಹೆಚ್ಚಾನೆಚ್ಚು ಇಲ್ಲೇ 75% ಹಿಂದೂಗಳು, 25% ಮಾತ್ರ ಮುಸಲ್ಮಾನರು. 100%ನಾಗ ಇಬ್ಬರು ಎಲ್ಲರೂ ಒಗ್ಗಟ್ಟಾಗಿ ಮಾಡುವಂಥ ಆಚರಣೆ ಇದು. ಪ್ರತಿ ವರ್ಷಕ್ಕೊಮ್ಮೆ ಬರುತ್ತೆ. ನಾವು ಕುಟುಂಬ ಸಮೇತ ಬಂದು ಇಲ್ಲೇ ಅವರ ಸೇವಾದಲ್ಲಿ ಭಾಗಿಯಾಗ್ತೀವಿ. ಕಾಯಿ ಒಡಿಸೋರು ಕಾಯಿ ಒಡಿಸ್ತಾರ, ಸಕ್ರೆ ಪುಟಾಣಿ ಕೊಡೋರು ಕೊಟ್ಟು ತಮ್ಮ ತಮ್ಮ ಸಂಪ್ರದಾಯದಂಥ ಪದ್ಧತಿಯನ್ನು ನಡ್ಕೊಂಡು ಹೋಗ್ತಾರೆ. ಇದರಲ್ಲಿ ಯಾವುದೇ ರೀತಿಯ ಹಿಂದೂ ಮುಸಲ್ಮಾನರು ಅನ್ನೋ ಮಾತನ್ನು ಈ ಶಬ್ದ ಅಳವಡಿಸ್ಬೇಡ್ರಿ, ಇಲ್ಲಿ ಅಳವಡಿಸ್ಬೇಡ್ರಿ.
ಶಿವಪ್ಪಜ್ಜ ಸೈಯದ್ ಬಾಷಾ ಅಂದ್ರೆ ಇಬ್ರು ಗೆಳೆಯರು, ಇವರು ಅಗ್ದಿ ಆತ್ಮೀಯ ಸ್ನೇಹಿತರು. ಇಬ್ರು ಕೂಡ ಪೂಜೆ ಮಾಡಿ ಇಬ್ರು ಕೂಡ ಆತ್ಮೀಯತೆಯಿಂದ ನಡ್ಕೊಂಡಾರ. ಇಲ್ಲಿ ಯಾವಾಗಲೂ ಯಾರು ಯಾವುದು ಭೇದ ಮೊದಲಿಂದೂ ಇಲ್ಲ, ಹಿಂದೂ ಇಲ್ಲ. ಯಾವಾಗಲೂ ಪೂರ್ವಿ ಎಲ್ಲರೂ ಕೂಡ ಮಾಡ್ತೀವಿ ನಾವು. ನಾವು ಹಿಂದೂಗಳು ಅವ್ರು ಮುಸಲ್ಮಾನರು ಅನ್ನೋ ಭಾವನೆ ಇಲ್ಲ. ಇಲ್ಲ, ಪ್ರತಿಯೊಬ್ಬರು ತನ್ನ ಮನಸಾರೆ ಅವನು ಸೇವಾ ಮಾಡ್ತಾನೆ. ಅವ್ರ ಹಬ್ಬ ನಾವು ನಮ್ಮ ಹಬ್ಬ ಅವ್ರು ಅನ್ನುವಂಥ ಭಾವನೆ ಇಲ್ಲ. ಹಿಂದೂ ಮುಸಲ್ಮಾನನು ಗೊತ್ತೇ ಇಲ್ಲ ನಮಗೆ. ಇದು ಏನದ, ಒಳಗೆ ಹೋಗಿ ನಾವು ಗಂಧ ಹಚ್ತೀವಿ, ಅವರು ಹಚ್ತಾರ. ಇದು ಭಾವೈಕ್ಯತೆ, ಆತ್ಮೀಯತೆ.
ಇಲ್ಲಿ ಪ್ರತಿ ವರ್ಷ ಹಿಂದೂ ಮುಸ್ಲಿಂ ಎನ್ನುವ ಭೇದ ಭಾವವಿಲ್ಲದೆ ಎಲ್ಲರೂ ಒಟ್ಟುಗೂಡಿ ಉರುಸ್ ಆಚರಿಸುತ್ತಾರೆ. ಮುಸ್ಲಿಂ ಸ್ಥಳೀಯ ಮತ್ತು ಹೊರ ಜಿಲ್ಲೆಗಳಿಂದ ಆಗಮಿಸಿದ ಭಕ್ತಾದಿಗಳು, ವಿವಿಧ ಮಠಾಧೀಶರು, ದರ್ಗಾದ ಮುತುವಲ್ಲಿಗಳು, ಸೂಫಿ ಸಂತರು, ಗಣ್ಯರು ಸೌಹಾರ್ದವನ್ನು ಬೆಸೆಯುವ ಸೂಫಿ ಸಂತ ಹಜರತ್ ಸೈಯದ್ ಬಾದ್ಶಾ ಮತ್ತು ಶರಣ ಶಿವಪ್ಪಜ್ಜಯ್ಯನವರ ಆರಾಧನೋತ್ಸವಕ್ಕೆ ಸಾಕ್ಷಿಯಾಗಿರುತ್ತಾರೆ.
ನಮ್ಮ ಪೂರ್ವಜರಾಗಿರ್ತಕ್ಕಂಥ ಈ ಶರಣರು ನಮಗೆ ಈ ದಾರಿಯನ್ನು ಹಾಕಿಕೊಟ್ಟಿದ್ದಾರೆ. ಅವರು ಯಾವತ್ತು ನಾವು ತಾವು ಎರಡಲ್ಲ ಅಂತೇಳಿ ಭಾವಿಸಿಲ್ಲ. ಅವರು ನಾವಿಬ್ಬರು ಇದ್ರ ಶರಣರು, ನಾವೊಬ್ಬರೇ ಅನ್ನುವಂತಹ ಭಾವನೆಯಲ್ಲಿ ಇವತ್ತು ಅವರು ಹಾಕಿಕೊಟ್ಟಂತಹ ಮಾರ್ಗದರ್ಶನದಲ್ಲಿ ಇವತ್ತು ನಾವು ಏನೈತಿ ಈ ಬದಾಮಿಯಲ್ಲಿ ಚಾಲುಕ್ಯರು ಹೇಗೆ ಚಾಲುಕ್ಯರು ಪರಧರ್ಮ ಸಹಿಷ್ಣುತೆಯನ್ನ ಪಾಲಿಸಿದ್ರು, ಅದೇ ಪರಧರ್ಮ ಸಹಿಷ್ಣುತೆಯನ್ನು ಇವತ್ತಿಗೂ ಬದಾಮಿಯಲ್ಲಿ ನಾವು ಹಜರತ್ ಸೈಯದ್ ಬಾಷಾ ಹಾಗೂ ಶಿವಪ್ಪಜ್ಜನವರ ದರ್ಗಾದಲ್ಲಿ ಪಾಲಿಸುತ್ತಾ ಇಡೀ ಜನತೆಗೆ ಇಡೀ ನಾಡಿನಲ್ಲಿ ಸೌಹಾರ್ದತೆ ಬೆಳೀಲಿ ಅಂತೇಳಿ ಆಶಿಸುತ್ತೇನೆ. ಎಲ್ಲ ಭಕ್ತರು ಅವರವರ ಸೇವೆಯಲ್ಲಿ ತೊಡಗಿದಾರ. ಅವ್ರಿಗೆ ಯಾರಿಗೂ ಅನ್ಯತಾ ಭಾವಿಸಿಲ್ಲ ಅವರು. ಇಲ್ಲಿ ಎಲ್ಲ ತಮ್ಮ ತಮ್ಮದೇ ತಮ್ಮ ಮನಸ್ಸಿನಲ್ಲಿ ತಾವೇ ಏನೋ ಇಷ್ಟಾರ್ಥಗಳನ್ನು ಬೇಡ್ಕೊಂಡಿದ್ದು ಅದನ್ನು ನಮ್ಮ ಮುಂದೆ ಹೇಳಿಲ್ಲ, ಯಾರ ಮುಂದೆ ಯಾವ ಜನಗಳನ್ನ ಮುಂದೆ ಹೇಳಿಲ್ಲ. ತಮ್ಮ ತಮ್ಮ ಸೇವೆಗಳನ್ನ ತಾವೇ ಬಂದು ಇವತ್ತು ನೆರವೇರಿಸುತ್ತಾರೆ. ಹಾಗಾಗಿ ಇಲ್ಲಿ ಯಾರಿಗೂ ಅನ್ಯತಾ ಭಾವನೆಗಳು ಇಲ್ಲ. ಈಗ ಅಖಂಡ ಬಿಜಾಪುರ ಸಾಮ್ರಾಜ್ಯಕ್ಕೆ ಬರಗಾಲ ಅಂದ್ರೆ ನೀರಿನ ಹಾಹಾಕಾರ ಇರುತ್ತೆ. ಯಾನೇ ಆದಿಲ್ ಶಾಹಿ ಸೇನಾಧಿಪತಿ ಈ ಇಬ್ಬರು ಶರಣರ ಕಡೆ ಬಂದು ಮಳೆಯ ಬಗ್ಗೆ ಪ್ರಾರ್ಥಿಸಿದಾಗ ಈ ಇಬ್ಬರು ಶರಣರು ಹೇಳ್ತಾರಂತ, ನಮ್ಮ ಸೀಮೆಯನ್ನು ದಾಟಿ ಹೋಗಪ್ಪ, ದಾಟುವಾಗ ಸೃಷ್ಟಿಕರ್ತ ನಮ್ಮ ಬೇಡಿಕೆಯನ್ನು ಪೂರ್ತಿ ಮಾಡ್ತಾನನ್ನುವಂತ ಇದನ್ನು ಶುಭ ಸಂದೇಶವನ್ನು ಕೊಟ್ಟು ಆ ಸೇನಾಧಿಪತಿ ಇನ್ನೂ ಈ ಬಾವನ ಬಂಡೆ ಕೋಟೆ ಗುಡ್ಡವನ್ನು ದಾಟುಕ ಮುಂಚೆಕಲೇನೆ ಮಳೆ ವರ್ಷಿಸಿತ್ತು. ಮಳೆಗಳು ಏನಾದ್ರೂ ಅಸ್ತವ್ಯಸ್ತಗಳು ಆದ್ರಂದ್ರೆ ಇಡೀ ರೈತಾಪಿ ಜನ ಬಂದು ಹಜರತ್ ಸೈಯದ್ ಬಾಷಾ ಹಾಗೂ ಶಿವಪ್ಪಜ್ಜನವರಿಗೆ ನೀರಿನ ಒಡ್ಡನ್ನು ಕೊಟ್ಟು ಹೋಗ್ತಾರ. ಒಟ್ಟಾರೆಯಾಗಿ ಹೇಳ್ಬೇಕಪ್ಪ ಅಂತಂದ್ರೆ ನಾವೆಲ್ಲರೂ ಮೊದಲು ಭಾರತಾಂಬೆಯ ಮಕ್ಕಳು. ನಾವು ಈ ಭೂಮಿಯಲ್ಲಿ ಕುವೆಂಪು ಅವರು ಹೇಳಿದ ಹಾಗೆ ಸರ್ವ ಜನಾಂಗದ ಶಾಂತಿಯ ತೋಟದಂಗೆ ನಾವೆಲ್ಲರೂ ಅಣ್ಣ ತಮ್ಮಂದರ ಹಾಗೆ ಸಮಾಜದಲ್ಲಿ ಬಾಳೋಣ ಅನ್ನುವಂಥ ಮಾತನ್ನು ಹೇಳಿ ನನ್ನ ಒಂದು ಈ ಉರುಸಿನ ಉತ್ಸವಕ್ಕೆ ಆಗಮಿಸಿದ ಎಲ್ಲ ಗಣ್ಯಮಾನ್ಯರಿಗೂ ಹಾಗೂ ಭಕ್ತಾದಿಗಳಿಗೂ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.
ಕಿಲ್ಲಾ ಮಸೀದಿಯಿಂದ ಪ್ರಾರಂಭವಾಗುವ ಭಾವೈಕ್ಯತಾ ನಡಿಗೆಯು ದೇವಸ್ಥಾನಗಳ ಭೇಟಿ, ಬಾದಾಮಿಯ ಬಜಾರಿನ ಮೂಲಕವಾಗಿ ಮುಖ್ಯ ಬೀದಿಗಳಲ್ಲಿ ಶಿವಾಜಿ ಭಾವಚಿತ್ರಕ್ಕೆ ಗೌರವ ಸಲ್ಲಿಸಿ ಹನುಮಂತ ಗುಡಿಗೆ ಭೇಟಿ ಕೊಟ್ಟು ಹಳೇಪೇಟೆಯ ಆಶಾಕಲಿ ದರ್ಗಾದಿಂದ ಗಂಧವನ್ನು ಹೊತ್ತು ಕೋಟೆಯಲ್ಲಿರುವ ದರ್ಗಾ ಹಾಗೂ ಶಿವಪ್ಪಜ್ಜಯ್ಯನವರ ಗದ್ದುಗೆಯ ಕಡೆಗೆ ಗಂಧದ ಉತ್ಸವ ಸಾಗುತ್ತದೆ. ಸೈಯದ್ ಬಾದ್ಶಾ ದರ್ಗಾಕ್ಕೆ ಹಿಂದೂ ಮುಸ್ಲಿಂ ಭಕ್ತರು ಭೇದವಿಲ್ಲದೆ ಎಲ್ಲರೂ ಗಂಧ ಎರೆಯುತ್ತಾರೆ.
ಸೂಫಿ ಸಂತರು ಮತ್ತು ನಮ್ಮ ಶರಣರ ಸಾಮೀಪ್ಯ ಭಾಳಷ್ಟು ಅನ್ಯೋನ್ಯವಾಗಿರ್ತಕ್ಕಂಥದ್ದು. ಶರಣರು ಏಕದೇವೋಪಾಸನೆಯನ್ನು ಹೇಳಿರ್ತಕ್ಕಂಥವ್ರು, ಸೂಫಿ ಸಂತರು ಸಹಿತ ಏಕದೇವೋಪಾಸನೆ ಹೇಳಿರ್ತಕ್ಕಂಥವ್ರು. ಸೂಫಿ ಸಂತರ ಮತ್ತು ಶರಣರ ತತ್ವ ಆದರ್ಶ ಭಾಳಷ್ಟು ಅವಶ್ಯವಾಗಿ ಬಹುಕಾಲದಿಂದ ಬೇಕಾಗಿರ್ತಕ್ಕಂಥದ್ದು, ಈಗ ಸದ್ಯನೂ ಭಾಳಷ್ಟು ಬೇಕಾಗಿರ್ತಕ್ಕಂಥದ್ದು. ಅವರೆಲ್ಲ ಪ್ರೀತಿ ವಾತ್ಸಲ್ಯದಿಂದ ಬದುಕಿರ್ತಕ್ಕಂಥವ್ರು. ಜೊತೆ ಜೊತೆಗೆ ಭಾವೈಕ್ಯತೆಯಿಂದ ಬದುಕಿರ್ತಕ್ಕಂಥವ್ರು. ಈ ದೇಶದ ಇತಿಹಾಸವನ್ನು ತೆರೆದು ನೋಡಿದಾಗ ಶರೀಫರ್ ನೆನಪಾದರೆ ಗೋವಿಂದ ಭಟ್ರ ನೆನಪಾಗ್ತದೆ, ಶರಣ ಬಸವೇಶ್ವರ ನೆನಪಾದರೆ ಬಂದೇ ನಿವಾಸ್ ದರ್ಗಾ ನೆನಪಾಗ್ತದೆ. ಹೀಗೆ ಇಲ್ಲಿ ಬಾದಾಮಿ ನೆನಪಾದರೆ ಸೈಯದ್ ಬಾಷಾ ಅವರ ದರ್ಗಾ ಮತ್ತು ಶಿವಪ್ಪಯ್ಯನ ಒಂದು ಗದ್ದಿಗೆ ನೆನಪಾಗ್ತದೆ ಅನ್ನುವಂಥದ್ದು. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರ ಉದ್ಯಾನ ಎಲ್ಲವನ್ನೂ ಒಳಗೊಂಡಿರ್ತಕ್ಕಂಥ ದೇಶ ಅದು ನಮ್ಮ ಭಾರತ ದೇಶ ಅನ್ನುವಂಥದ್ದು. ನಾನು ಮೊದಲು ಭಾರತೀಯ, ಮತ್ತೆ ನನ್ನ ಜಾತಿ ಜನಾಂಗ ಧರ್ಮ ಅನ್ನೋದನ್ನು ನಾವೆಲ್ಲ ತಿಳ್ಕೋಬೇಕು ಅನ್ನುವಂಥದ್ದು.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಈ ದೇಶ, ಈ ಭಾಷೆ, ಈ ಸಮಾಜ ಜೊತೆಗೆ ಇಲ್ಲಿಯ ಸಂವಿಧಾನ, ಆಮೇಲೆ ರಾಷ್ಟ್ರಲಾಂಛನ, ರಾಷ್ಟ್ರಧ್ವಜ, ರಾಷ್ಟ್ರಗೀತೆಯನ್ನು ನಾವೆಲ್ಲ ಒಪ್ಪಿಕೊಂಡು ನಾವು ಏನು ನಮ್ಮ ನಮ್ಮ ಕಾಯಕವನ್ನು ನಮ್ಮ ನಮ್ಮ ಸಿದ್ಧಾಂತದಡಿಯಲ್ಲಿ ನಡೆದುಕೊಂಡು ಹೋಗ್ತಕ್ಕಂಥದ್ದು. ಜೊತೆಗೆ ನಾವು ಸ್ವಧರ್ಮ ನಿಷ್ಠೆ, ಪರಧರ್ಮ ಸಹಿಷ್ಣುತೆಯ ಮೇಲೆ ಸಾಗತಕ್ಕಂಥದ್ದು. ನಮ್ಮ ದೇಶ ಒಕ್ಕೂಟ ವ್ಯವಸ್ಥೆಯಲ್ಲಿ ಬಂದಿರತಕ್ಕಂಥ ದೇಶ.
ಆಧ್ಯಾತ್ಮಿಕ ಮಾರ್ಗದಲ್ಲಿ ನಡೆಯುವಂಥವನಿಗೆ ಯಾವ ಧರ್ಮದ ಅವಶ್ಯಕತೆ ಇಲ್ಲ, ಯಾವುದು ಶ್ರೇಷ್ಠ ಅಲ್ಲ, ಮಾನವೀಯತೆಯೇ ಶ್ರೇಷ್ಠ ಎನ್ನುವಂತಹ ಒಂದು ಸಿದ್ಧಾಂತವನ್ನ ಈ ಗದ್ದುಗೆಗಳು ಮತ್ತು ಗೋರಿಗಳು ಸಾರ್ತವೆ. ದರ್ಗಾ ಮತ್ತೆ ಈ ಗದ್ದುಗೆ ಇದು 16ನೇ ಶತಮಾನದಿಂದ ಬಂದಿರತಕ್ಕಂಥ ಪರಂಪರೆ ಆಗಿದೆ. ಆಮೇಲೆ ಬಾದಾಮಿಯ ಬೆಟ್ಟದ ಮೇಲಿರ್ತಕ್ಕಂಥ ಸೈಯದ್ ಬಾಷಾ ಸಾಹೇಬ್ ಸೂಫಿ ಸಂತರು ಮತ್ತೆ ಶಿವಪ್ಪಜ್ಜನವರ ಈ ಗದ್ದುಗೆ ಮತ್ತು ದರ್ಗಾಗಳು ಏನನ್ನ ಸಾರ್ತವೆ ಅಂತಂದ್ರೆ ಭಾವೈಕ್ಯತೆಯನ್ನ ಸಾರ್ತವೆ. ಈ ಕಾಲಘಟ್ಟದಲ್ಲಿ ಇಂತಹ ಒಂದು ಭಾವೈಕ್ಯತೆಯ ಪರಂಪರೆ ಅತಿ ಅವಶ್ಯಕವಾಗಿರ್ತಕ್ಕಂತಹದ್ದು. ಈ ಭಾವೈಕ್ಯತೆ ಮೂಡಿಸ್ತಕ್ಕಂತಹ ಕಾರ್ಯ ಎಲ್ಲೆಲ್ಲೂ ನಡಿಬೇಕಿದೆ. ಯಾಕಂದ್ರೆ ಇದು ಇವತ್ತಿನ ಹೊಸದಾಗಿ ಮಾಡ್ತಕ್ಕಂಥದ್ದೇನು ಅಲ್ಲ. ಮನುಷ್ಯ ಹುಟ್ಟದಾಗ್ಲಿಂದನೂ ಕೂಡ ಒಬ್ಬರಿಗೊಬ್ಬರು ಸಹಕಾರ ಸಹಬಾಳ್ವೆಯಿಂದ ಬದುಕಬೇಕು ಅಂತೇಳಿ ಅವತ್ತಿನಿಂದ ಇವತ್ತಿನವರೆಗೂ ಆಧ್ಯಾತ್ಮಿಕ ಪರಂಪರೆಗಳು ಹೇಳ್ಕೊಂತಾನೆ ಬಂದಿದ್ದಾವೆ. ಅದು ಅದ್ವೈತ ಆಗಿರಲಿ, ದ್ವೈತ ಆಗಿರಲಿ, ಮಾನವೀಯತೆಯೇ ದೊಡ್ಡದು ಅಂತ ಹೇಳ್ತಾ ಇದ್ದಾವೆ. ನಾವುಗಳು ಎಲ್ಲರೂ ಸೇರಿ ಈ ಭಾವೈಕ್ಯತಾ ಪರಂಪರೆಗಳನ್ನ ಬೆಳೆಸಬೇಕು. ನಾವು ನಮ್ಮ ಪರಂಪರೆ, ನಮ್ಮ ಈ ನೆಲದ ಅಸ್ಮಿತೆ ಏನಿದೆ ಅದನ್ನ ನಾವು ಉಳಿಸ್ಕೊಂಡು ಹೋಗ್ಬೇಕಾಗಿರ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ.
ಹಜರತ್ ಸೈಯದ್ ಬಾದ್ಶಾ ಮತ್ತು ಶರಣ ಶಿವಪ್ಪಜ್ಜ ಅವರ ಸ್ನೇಹದ ಬಗ್ಗೆ ಐತಿಹಾಸಿಕ ಹಿನ್ನೆಲೆಗಳಿವೆ. ಇವರಿಬ್ಬರು ಯಾವ ಪವಾಡಗಳನ್ನೂ ಮಾಡದೆ ತಮ್ಮ ಆಧ್ಯಾತ್ಮಿಕ ಜ್ಞಾನದಿಂದಲೇ ಅಂದಿನ ಸಮಾಜವನ್ನು ಒಗ್ಗೂಡಿಸಿದ್ರು ಹಾಗೂ ಹಲವಾರು ಸಮಸ್ಯೆಗಳಿಗೆ ಪರಿಹಾರಗಳನ್ನು ಸೂಚಿಸುತ್ತಿದ್ದರು.
ಸೈಯದ್ ಬಾಷಾ ಅವರ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳ್ಬೇಕಂತಂದರೆ ಮತ್ತೆ ನಾವು ಇತಿಹಾಸಕ್ಕೆ ಹೋಗ್ಬೇಕಾಗತ್ತೆ. ನಾವು ಸೈಯದ್ ಬಾಷಾ ದರ್ಗಾಕ್ಕೆ ಹೋಗ್ಬೇಕಾದ್ರೆ 5 ಮಹಾದ್ವಾರಗಳನ್ನು ದಾಟಿ ಹೋಗ್ಬೇಕು.
ಅಲ್ಲಿಂದ ಮ್ಯೂಸಿಯಂಲಿಂದ 5 ಮಹಾದ್ವಾರಗಳನ್ನು ದಾಟಿ ನಾವು ದರ್ಗಾಕ್ಕೆ ಹೋಗ್ಬೇಕಾಗ್ತದೆ. ಮತ್ತಿಲ್ಲ ಬದಾಮಿಯಿಂದ ಹೋಗ್ಬೇಕಾದ್ರೆ ಮತ್ತೆ 2 ಮಹಾದ್ವಾರಗಳನ್ನು ದಾಟಿ ಹೋಗ್ಬೇಕಾಗತ್ತೆ. ಒಟ್ಟಾರೆ 7 ಸುತ್ತಿನ ಕೋಟೆ ಬಾದಾಮಿ ನಗರದ್ದು. ಚಾಲುಕ್ಯರ ನಂತರ ಅನೇಕ ರಾಜ್ಯ ಮನೆತನಗಳು ಬಾದಾಮಿಯಲ್ಲಿ ಆಳಿ ಹೋದ ನಂತರ ಕೊನೆ ಕೊನೆಗೆ ಬಿಜಾಪುರ ಆದಿಲ್ಶಾಹಿಗಳು ಕೂಡ ಬಾದಾಮಿಯನ್ನು ಆಳ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಆದಿಲ್ಶಾಹಿ ಅರಸು ಮನೆತನದ ಅಬ್ದುಲ್ ಮಲಿಕ್ ಅಜೀಜ್ ಅಂತಕ್ಕಂಥ ಸ್ಥಾನಿಕ ಗವರ್ನರ್ ಆಗಿ ಇಲ್ಲಿ ರಾಜ್ಯಭಾರವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮೇನ್ ರಸ್ತೆಯ ಕೆಳಗಡೆ ಮತ್ತು ಜಾಮಿಯಾ ಮಸ್ಜಿದ್ ಮಗ್ಗಲಲ್ಲಿ ಇರ್ತಕ್ಕಂಥ ಅವರ ಪತ್ನಿಯ ಒಂದು ಸಮಾಧಿಯನ್ನು ನಾವು ನೋಡ್ಬೋದು. ಅದೇ ಸಂದರ್ಭದಲ್ಲಿ ಮಂಗಳೇಶನಿಂದ ಕುಪಿತಗೊಂಡಂಥ ಪುಲಿಕೇಶಿ ಮಹಾರಾಜ ಉತ್ತರ ಕೋಟೆ ಈ ಬಾವನ್ ಬಂಡೆಗಳು ಸೈಯದ್ ಬಾಷಾ ದರ್ಗಾ ಇರ್ತಕ್ಕಂಥ ಸ್ಥಳದಲ್ಲಿ ಅಲ್ಲಿ ಪುಲಿಕೇಶಿಯು ತನ್ನ ಸೈನ್ಯವನ್ನು ಕಟ್ಟಿಕೊಂಡು ಸ್ನೇಹಿತರೊಡಗೂಡಿ ಮತ್ತೆ ಮಂಗಳೇಶನ ಮೇಲೆ ದಂಡೆತ್ತಿ ಹೋಗಿ ಮಂಗಳೇಶನನ್ನು ಸೋಲಿಸಿ ತನ್ನ ರಾಜ ಬಾದಾಮಿ ಒಂದು ರಾಜಧಾನಿಯನ್ನು ಮಾಡಿಕೊಳ್ತಾನೆ. ಇದು ಚಾಲುಕ್ಯರ ಇತಿಹಾಸ ಎಲ್ಲರಿಗೂ ಗೊತ್ತು. ಅದೇ ಪ್ರಕಾರವಾಗಿ ಸೈಯದ್ ಬಾಷಾ ಅಜ್ಜವರು ಆದಿಲ್ ಶಾಹಿ ಮನೆತನದ ಗುರುಗಳಾಗಿದ್ದರು ಅಂತಕ್ಕಂಥದ್ದು ನನ್ನ ಒಂದು ಅನಿಸಿಕೆ. ಯಾಕಂತಂದ್ರೆ ಎಲ್ಲ ಅರಸು ಮನೆತನಗಳಿಗೆ ಒಬ್ಬ ರಾಜಗುರು ಇರ್ತಿದ್ದರು. ಅದೇ ರೀತಿಯಾಗಿ ಆದಿಲ್ ಶಾಹಿ ಮನೆತನ ಆಳ್ತಕ್ಕಂಥ ಸಂದರ್ಭದಲ್ಲಿ ಸೈಯದ್ ಬಾಷಾ ಶರಣರು ಈ ರಾಜ ಮನೆತನದ ಗುರು ಆಗಿರಬಹುದು, ಕ್ಷೇತ್ರ ಪಾಲಕರಾಗಿರ್ಬೋದು ಅಂತಕೊಂಡು ನನ್ನ ಅನಿಸಿಕೆ. ಯಾಕಂತಂದ್ರೆ ಇಡೀ ಪ್ರಜೆಗಳು ಇಡೀ ಊರ ಆ ಬಾವನ್ ಬಂಡೆಗಳ ಮೇಲೆ ನೆಲೆಸಿತ್ತು. ಈಗಲೂ ಕೂಡ ಅದರ ಕುರುಹಾಗಿ ಮೇಲೆ ಹತ್ತಿ ನೋಡಿದಾಗ ನೀವು ಎಲ್ಲಿ ಹೋಗ್ತೀರಿ ಅಲ್ಲಿ ಅವರು ಉಪಯೋಗಿಸ್ತಕ್ಕಂಥ ಮಡಿಕೆ ಕುಡಿಕೆಗಳ ಹಂಚು ಬಿಲ್ಲುಗಳನ್ನು ನೀವು ನೋಡ್ತಾ ಇದ್ದೀರಿ. ಅಂಥ ಸಂದರ್ಭದಲ್ಲಿ ಕೊನೆಯ ಘಟ್ಟದಲ್ಲಿ ಇರ್ತಕ್ಕಂಥ ಒಂದು ಕಲ್ಲು ಬಂಡೆಗಳ ಮಧ್ಯದಲ್ಲಿ ಇಂದು ನೆಲೆಗೊಂಡಿರ್ತಕ್ಕಂಥ ಸೈಯದ್ ಬಾಷಾ ಅಜ್ಜನವರು ಹಾಗೂ ಶಿವಪ್ಪಯ್ಯ ಅಜ್ಜನವರು ಹಾಗೂ ಅವರ ತಾಯಿ ಮಾಸಾಬೀಬಿ ಅಮ್ಮ ಇವರ ಮಜಾರುಗಳನ್ನು ನಮ್ಮ ನೋಡಲಿಕ್ಕೆ ಸಿಗ್ತಾ ಇದೆ. ಅವರ ಒಂದು ಕುರುವಿನಿಂದ ಅನೇಕ ಭಕ್ತರು ಉದ್ಧಾರ ಆಗಿದ್ದಾರೆ. ಬಾದಾಮಿಯ ಜನತೆ ಹಾಗೂ ಸುತ್ತಮುತ್ತಲಿನ ಜನತೆ ರಾಜ್ಯ ಹೊರ ರಾಜ್ಯಗಳಿಂದ ಕೂಡ ಇಲ್ಲಿ ಬಂದು ನಡೆದುಕೊಳ್ತಾ ಇದ್ದಾರೆ. ಅವರೆಲ್ಲರಿಗೂ ಸ್ವಾಮಿ ಒಳ್ಳೆಯದನ್ನು ಮಾಡಿದ್ದಾನೆ.
ನನ್ನ ಫೇವರೆಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರೆಟ್ ನಂದಿನಿ ಚೀಸ್.
जिस मुल्क में हम और आप रहते और बसते हैं, इस मुल्क के हालात को बिगाड़ने के लिए, हिंदू और मुस्लिम को लड़ाने के लिए, राम और रहीम के बीच में दीवार पैदा करने के लिए कुछ लोग कोशिशें करते रहते हैं। मैं आपको बड़ी जिम्मेदारी के साथ कहूँगा, आज जिस सरज़मीन बादामी में हम और आप मौजूद हैं, यहाँ पर राम भी है और रहीम भी है, कोई फ़र्क नहीं है। ये हमारे अल्लाह वाले सैयद मोहम्मद बादशाह कादरी कि जो उर्स के मौके पर हम और आप यहाँ पर जमा हैं, बतवस्सुल इसके जो दरमियान में वास्ता है, ये मोहम्मद मुबारक मुल्ला साहब, ये बादशाह कादरी रहमतुल्लाह ताला अलैह के मुतवल्ली है, वहाँ के ज़िम्मेदार हैं, वहाँ के निगरां हैं। इनके सरपरस्ती में हम और आप यहाँ जमा हैं। एक बात बता दूँ, किसी धर्म से हमें कोई लेना देना नहीं है, चाहे सूफी हो चाहे संत हो, हर एक का यही धर्म है कि सबसे बड़ा जो धर्म है उस धर्म का नाम है इंसानियत, इससे बड़ा कोई धर्म नहीं है। तो लिहाजा हर अल्लाह वाले सूफी संत मिलकर हर स्टेज में हर इसमें काम कर रहे हैं। ये हमारा कर्नाटक है, ये हमारा मुल्क है। हम कर्नाटक की इस बादामी के सरज़मीन से सैयद मोहम्मद बादशाह कादरी के उर्स के मौके पर हम, मैं और हमारे पूरे स्वामी जी मिलकर हमारे पूरे मुल्क को यही पैगाम देना चाहते हैं, हम कभी अलग नहीं हुए, आज भी एक हैं और कल भी एक रहेंगे। हम सबसे पहले हिंदुस्तानी हैं।
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.